ನಾನು ಭಾಳೊತ್ತು ಮಾತಾಡೋದಿಲ್ಲ. ಯಾಕೆ ಮಾತಾಡೋದಿಲ್ಲ ಅಂದ್ರೆ ಇನ್ನು ನಮ್ಮ ಅಪ್ಪ ಮಾತಾಡ್ತಾನ, ಆ ಮಾತೆಲ್ಲ ಕೇಳ್ಬೇಕು ನಾವು. ಹರನ ಬಿಡಿ, ಒಳ್ಳೆಯವ್ರ ಸಂಘ ಮಾಡು, ಪಾಪ ಮಾಡಬೇಡ, ಪುಣ್ಯನ ಮಾಡ. ಪುಣ್ಯ ಅಂದ್ರೆ ಏನು, ಪಾಪ ಅಂದ್ರೆ ಏನು, ನಮ್ಮ ಅಪ್ಪ ಭಾಳ ಚಂದ ಬಿಡಿಸ್ತಾನ. ನನಗೆ ಅವಕಾಶ ಕೊಟ್ಟಿದಾರು, ನಾ 10 ನಿಮಿಷ ಮಾತಾಡ್ತಾನೆ ಅಷ್ಟ. ಮಾತಾಡಕ್ಕಿಂತಲೂ ಮೊದಲು ಒಂದು ಮಾತು ಹೇಳ್ಬೇಕಾಗೈತಿ. ಏನಂತಂದ್ರ, ಒಬ್ಬ ಭಾಳ ಚಂದ ಪ್ರವಚನ ಹೇಳಾಕತ್ತಿದ್ದಂತ. ಭಾಳ ಅಂದ್ರ ಭಾಳ ಸ್ವಾರಸ್ಯವಾಗಿ ಪ್ರವಚನ ಹೇಳತ್ತಿದ್ದಂತ. ಮಂದೆಲ್ಲ ಸಾಕಷ್ಟು ಕುಂತಿರಂತ. ಆ ಕಡೆಯಿಂದ ಇವನು ಪ್ರವಚನ ಕೇಳಿ 8 ಜನ ಹುಡುಗರು ಎದ್ ನಿಂತು ದಡ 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 ಚಪ್ಪಾಳಿ ಬಿಡತ್ರಂತ. ಆಗ ಮಾತಾಡೋವಾಗ ಅನಿಸ್ತಂತ, ಇಟ್ಟು ಯಾವಾಗ ಚಪ್ಪಾಳಿ ಬಿಡತ್ತಾರ ಅಂದ್ರ ನನ್ನ ಮಾತು ಭಾಳ ಚಂದ ನಡದ, ಅದಕ್ಕೆ ಚಪ್ಪಾಳಿ ಬಿಡತ್ತಾರ ಅಂತ ಹೇಳಿ ತಿಳ್ಕೊಂಡು ಇನ್ನಟ್ಟು ಹೆಚ್ಚು ಮಾತಾಡಕತ್ತ. ಇನ್ನಟ್ಟು ಹೆಚ್ಚು ಮಾತಾಡಕತ್ತಂತ. ಒಂದ್ 10 ನಿಮಿಷ ನೋಡ್ರಂತ, ಜೋರಂಗೆ 10 ಮಂದಿ ಎದ್ ನಿಂತು ಜೈಕಾರ ಹಾಕ್ರಂತ. ಆಗ ಅವಂದಂತ, ನಾ ಮಾತಾಡೋ ಮಾತ ಈಗ ಇವ್ರ ತಲ್ಯಾಗ ಹೊಂಟತ್, ಅದಕ್ಕೆ ಜೈಕಾರ ಹಾಕಾಕತ್ತಾರ ಅಂತ ತಿಳ್ಕೊಂಡಂತ. ತಿಳ್ಕೊಂಡ ಹಂಗ ಮತ್ ಮಾತಾಡಕತ್ತ. ಹಾಗಾರ್ಕೊಬ್ಬ ಹಿಂದ್ ಬಂದ ಹಿಂಗ ಅಂಗಿ ಹಿಡ್ದು ಹಿಂಗ ಅಳಿಗಾಡ್ಸಿದಂತ, ಸಾಕು ಬಿಡ್ರಿ ಅಂತ ಹೇಳಿ. ಆಗ ಅವಂದಂತ, ಕ್ಯಾಟ್ ಏಪ್ರಿಲ್ ಮೇ ಬಿಸಿಲೈತಿ, ಪಾಪ ನಾ ಮಾತಾಡಿ ಮಾತಾಡಿ ಬೆವರ ಸುರಿ ಸುಸ್ತಾಗತ್ತೈತೆ ಅಂತೇಳಿ ನನ್ನ ಗಾಳಿ ಬೀಸೋ ಸಲುವಾಗಿ ದುಬ್ದಾಗ ಗಾಳಿ ಹೋಗ್ಲಿ ತನಾತಾರ ತಿಳ್ಕೊಂಡ ಅವ್ರಿಗೆ ಕಾರ್ಯಕರ್ತರಿಗೆ ತ್ರಾಸ ಕೊಡೋದು ಅಂತೇಳಿ ಅಂಗೇನ ಕಳೆದಿಟ್ಟು ಪ್ರವಚನ ಮಾಡಾಕತ್ತ. ಪ್ರವಚನ ಮಾಡಾಕತ್ತ ನೋಡಿ ನೋಡಿ ಬ್ಯಾಸತ್ತು ಹಿರಿಯರೆಲ್ಲ ಕೂಡಿ ಆ ಮೈಕರ ಎಬಸ್ಕೊಂಡ್ಬಿಡೋರು ಆಗಾರ ಬಿಡ್ತಾರೆ ನೋಡೋಣ ಅಂತೇಳಿ ಮುಂದಿನ ಮೈಕ್ ತಗೊಂಡ್ ಹೋದ್ರಂತ. ಅವ ತಿಳ್ಕೊಂಡಂತ, ಹಳಿ ಮೈಕ್ ಸರಿಯಾಗಿ ಕೆಲಸ ಮಾಡೋಲ್ತ ಅಂಬಲ್ಲ, ಅದಕ್ಕೆ ಹೊಸ ಮೈಕ್ ತರಕ್ ಹೋಗ್ಯಾರಂತ ಮತ್ ಮಾತಾಡಕತ್ತಂತ. ಹಂಗಟ್ ಹಿಂಗಟ್ ಮಾಡಿ ಬ್ಯಾಡ ಬ್ಯಾಡ ಅಂತ ಹೇಳಿ ಮಂದಿ ಎಲ್ಲ ಎದ್ದು ಹೋಗ್ಬಿಟ್ರಂತ. ನಾ ಮಾತಾಡೋ ಮಾತಾ ಈ ಮಂದಿಗೆ ತಿಳಿವಲ್ತು, ಅದಕ್ಕೆ ಎದ್ದು ಹೋಗಿದಾರ ಅಂತ ಹೇಳಿ ಹಿಂಗ ನೋಡಿದಂತ. ಲೈಟ್ ಕಂಬಕ್ಕೆ ಒಬ್ಬ ಹನಿ ಹಚ್ಕೊಂಡು ಸುಮ್ಮನೆ ಹಿಂಗ ಮುಂದೆ ಒಂದು ಕಂಬ ಇತ್ತಂತ, ಕಂಬಕ್ಕೆ ಹನಿ ಹಚ್ಕೊಂಡ್ ಕೂತಿದ್ದಂತ. ಈ ಮಂದಿಗೆ ನಾ ಏನ್ ಹೇಳ್ರು ತಿಳಿವಲ್ತಪ್ಪ, ನೀಯಾರ ಒಬ್ಬ ಕುಂತ ನನ್ನ ಮಾತು ಕೇಳ್ತಾರ, ನೀವೊಬ್ಬ ಶಾನೆ ಅದಿ ನೋಡೋದಂತ. ಇಲ್ರಿಯಪ್ಪ ಹಂಗಾಗಿಲ್ರಿ, ನಿಮ್ಮದು ಆದ ಕೂಡ್ಲೆ ಅಷ್ಟಕ್ಕೆ ನಂದ ಐತ್ರಿ, ಅದಕ್ಕೆ ನಾ ಕುಂತನ ಕಂಬಕ್ಕೆ ಹನಿ ಹಚ್ಕೊಂಡಂತ. ಹಂಗ ನೀವು ಬ್ಯಾಡತ್ತ ಮೈಕ್ ತೆಗಿ ತನಕ ನಾವು ಮಾತಾಡೋದು ಬ್ಯಾಡ. ಏನ್ಪಾ ಅಂತಂದ್ರ, ಭೂಮಿ ಮ್ಯಾಲ ಮಾನವ ಜನ್ಮ ದೊಡ್ಡದು, ಇದು ಹಾನಿ ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ. ಇರೋ ತನಕ ಒಳ್ಳೆಯವ್ರ ಜೋಡಿ ಸಂಘ ಮಾಡ, ಒಳ್ಳೆಯದನ್ನು ಹೇಳ, ಒಳ್ಳೆಯದನ್ನು ಕೇಳ, ಮಹಾತ್ಮರ ಸತ್ಪುರುಷ ಸಾಧು ಸಂತರ ಜೋಡಿ ಬೆರಿ, ಅವರ ದರ್ಶನ ಸ್ಪರ್ಶನ ಸಂಭಾಷಣ ಕೇಳಿ ಈ ನಿನ್ನ ಮಾನವ ಜನ್ಮ ಮಾಧವನನ್ನಾಗಿ ಮಾಡ್ತೈತಪ್ಪ ಅಂತ ಅವ್ರ ಸಂಘ ಮಾಡು ಅಂತ ಹೇಳ್ತಾರಂತ. ಹಂಗ ಸಮರ್ಥ ಸದ್ಗುರುನಾಥ ಹೆಂಗ ಬೇಕಪ್ಪ ಅಂತಂದ್ರ, ತಾಯಂದಿರೇ, ಒಂದ್ ಕಡೆ ಇಂಚಗಿರಿ ಸಾಂಪ್ರದಾಯದವರು ಯಾವತ್ತು ಧ್ಯಾನ ಮಾಡ್ರಿ ಧ್ಯಾನ ಮಾಡ್ರಿ ಭಕ್ತಿ ಮಾಡ್ರಿ ಅಂತ ಹೇಳ್ತಿದ್ರು. ಒಂದ್ ಮಾತು ಹೇಳ್ತಿದ್ರು ಅಂತವ್ರು. ಒಬ್ಬ ಹೆಣ್ಮಗಳ ಅಡಿಗೆ ಮನ್ಯಾಗ ಅಡಿಗೆ ಮಾಡತ್ತಿಳ ಅಂತ ಮೂಗ್ನ್ಯಾಗ ನತ್ ಕಳ್ದಿತ್ತಂತ. ಮೂಗ್ನ್ಯಾಗ ನತ್ ಕಳ್ದಿತ್ತು. ಗಂಡನಿಗೆ ಹೆಜ್ಜಾಗಿ ಹೆಜ್ಜಿಟ್ಟು ನಡೆದಂತ ಮನುಷ್ಯಾಳ ನನ್ನ ನತ್ ಕಳಿತ್ಲ, ಇನ್ ಹೆಂಗ ಮಾಡ್ಲಿ, ಗಂಡಗೆ ಏನ್ ಹೇಳ ಅಂತೇಳಿ ಅಡಿಗೆ ಮನ್ಯಾಗೆಲ್ಲ ನತ್ ಹುಡುಕ್ಯಾಡ್ಲಂತ. ಅಡಿಗೆ ಮನ್ಯಾಗ ನತ್ ಹುಡುಕ್ಯಾಡ್ಲು, ನತ್ ಸಿಗ್ಲಿಲ್ಲ. ಆಮೇಲೆ ಬರೋದು ಎಲ್ಲಿ ಪಡಸಲಿಗೆ, ಅಲ್ಲೆಲ್ಲ ಹುಡುಕ್ಯಾಡ್ಲು. ಮೂಲ್ಯಾಗ ಕಸ ಗುಡ್ಸು ಅಲ್ಲಿ ನೋಡ್ಲು. ಕಸ ಗುಡಿಸಿ ಎಲ್ಲಿ ಒಗಿತೇವು? ತಿಪ್ಪ್ಯಾಗ ಒಗಿತೇವು. ತಿಪ್ಪಿ ಎಲ್ಲ ಹುಡುಕ್ಯಾಡ್ಲು, ಎಲ್ಲೂ ನತ್ತು ಸಿಗ್ಲಿಲ್ಲ. ಹಾವು ಹಾರಿಳು, ಗಡಬಡಿಸಳು. ಆಗ ಇನ್ನು ನಾ ಏನ್ ಮಾಡ್ಲಿ ಅಂದಕ್ಕೆ ನಕ್ಕಿ ತಲೆ ಆಗ ಒಂದು ವಿಚಾರ ಬಂತ. ಅದೇನು ಸಿಗ್ಲಿಲ್ಲ ಅಂದ್ರೆ ಏನ್ ವಿಚಾರ ಬರ್ತತ್ ಹೇಳ್ರಿ ನೋಡುನು. ಒಬ್ರು ಪಂಚಾಂಗ ತೆಗೆದ್ ನೋಡವ್ರ ಅಂತೇಳಿ ಹೋದ್ಲಂತ. ಪಂಚಾಂಗ ತೆಗೆದ್ ಹೇಳತ್ತ, ಯಪ್ಪ ನನಗೇನಿದ್ರು ಯಾವ್ದ ಪರಿಸ್ಥಿತಿಯಲ್ಲಿ ನನ್ನ ನತ್ ಸಿಗ್ಬೇಕು ಗಂಡ ಬರದ್ರೋಗ, ಅದಕ್ಕೆ ಪಂಚಾಂಗದಾಗ ಏನ್ ಹೊಂಟತೈತ್ ನೋಡಿ ಹೇಳಂದತ್ತ. ಆ ಒಂದಂತ ನಿನ್ ನತ್ ಸಿಗ್ತತ್ವ, ಆದ್ರ ನಾಳೆ ಸಿಗ್ತತಿ ಅಂತ ಹೇಳಿದಂತ. ನಾಳೆ ನತ್ ಸಿಗುತ್ತ ತಗೊಂಡ್ ನಾ ಏನ್ ಮಾಡ್ಲಿ, ನನಗ್ ನತ್ ಇಂದ ಸಿಗ್ಬೇಕಂತ ಹೇಳಂತಕಿ. ಇಂದ ನತ್ ಸಿಗ್ಬೇಕಂದ್ರ ಇಲ್ವಾ ಆಗೋದಿಲ್ಲ, ನಾಳೆ ಸಿಗ್ತೈತೆ ಅನ್ನುವಾಗ ಅದ ಚಿಂತಾಗ ಹಾದಿ ಹಿಡ್ದ ಹೊಂಟಿಳ ಅಂತ ಒಬ್ರ ಮೈಯಾಗ ದೇವ್ರು ಬತ್ತತ್ತ. ಅಲ್ಲಿ ದೇವ್ರು ಬಂತು. ಹೆಣ್ಮಕ್ಳು ಹೇಳ್ರಂತ ಒಬ್ರು ಹೆಣ್ಮಕ್ಳು, ಹೋಗುವ ಅಲ್ಲಿ ದೇವ್ರು ಬರತ್ತ ಆಕಿನಾರ ಕೇಳು ಏನ್ ಹೇಳ್ತಾಳ ನೋಡುನು, ಎಷ್ಟು ಟೆನ್ಷನ್ ಮಾಡ್ಕೋತ ಅಂದಾಗ ಅಲ್ಲಿ ಹೋದ್ಲಂತ. ಯವ್ವ ನನ್ನ ಮುಗುನ್ಯಾಗ ನತ್ ಕಳ್ದತಿ, ನಾ ಹೆಂಗ ಮಾಡ್ಲಿ ಅಂತ ಕೇಳಂತ. ಆಗ ಕೇಳಂತ, 10 ವರ್ಷದಿಂದ ಅರ್ಧ ತೊಲಿ ಬಂಗಾರ ಬೇಡ್ಕೊಂಡಿದ್ದೀನಿ ನಾನು, ಈಗ ಕೊಟ್ಟಿದ್ದೇನೆ ನನಗತ್ ಕೇಳಂತ. 10 ವರ್ಷದಿಂದ ಅರ್ಧ ತೊಲಿ ಬಂಗಾರ ಬೇಡ್ಕೊಂಡಿದ್ ನೀ ಕೊಟ್ಟಿಲ್ಲ, ಮತ್ ನಿನ್ ನತ್ ಕಳ್ದತಿ, ಅದಕ್ಕೆ ನೀ ಅರ್ಧ ತೊಲಿ ಬಂಗಾರ ಕೊಟ್ರೆ ನಾಳೆ ಸಿಗ್ತತ್ ಹೋಗಂದ್ಲತ್. ಆಗ ನಾಳೆ ಸಿಗ್ತತ್ ಹೋಗ ಅನ್ನುವಾಗ ಬಹಳ ಚಿಂತೆ ಆತಂತ. ಎಲ್ಲಾರು ನಾಳೆ ನಾಳೆ ಅನ್ನತಾರು ಅಂತಂದಾಗ ನಮ್ಮ ನಿಜಗುಣ ಅಪ್ಪನ ಅಂತಾರ ಒಬ್ರು ಒಂದು ತಿಂಗಳ ಗಂಟ್ಲೆ ಪ್ರವಚನ ಹೇಳಾತಿರಂತ ವೇದಿಕೆ ಮ್ಯಾಲ. ಹಾದಿ ಹಿಡ್ದ ಟೆನ್ಷನ್ದಾಗ ಹೊಂಟಿಳು. ಒಬ್ರು ಯಾರೋ ಹೇಳ್ರಂತ, ಮಹಾತ್ಮರು ಬಹಳ ಚಂದ ಪ್ರವಚನ ಹೇಳ್ತಾರೇವ, ತಿಂಗಳ ಗಂಟ್ಲೆ ಹೇಳಿದಾರು, ಅಲ್ಲಿ ಶಾಂತಿ ಸಿಗ್ತತಿ, ಸಮಾಧಾನ ಸಿಗ್ತತಿ, ಮನಸ್ಸಿಗೆ ನೆಮ್ಮದಿ ಸಿಗ್ತತಿ, ಅಲ್ಲಾರ ಹೋಗಿ ಒಂದು ಮಾತು ಕೇಳಿ ಏನ್ ಹೇಳ್ತಾರ ನೋಡುನು ಅಂತಂದ್ರು. ಆಗ ಪ್ರವಚನ ಅವ್ರು ಹೇಳಾಕ್ ಕೂತಿರು. ಬಂದಳು, ಯಪ್ಪ ನನ್ನ ಮುಗನ ನತ್ತು ಕಳ್ದತಿ, ಎಲ್ಲಾರು ನಾಳೆ ನಾಳೆ ನಾತಾರ, ನಾ ಹೆಂಗ ಮಾಡ್ಲಿ ಅಂತ ಕೇಳಂತ. ಆಗ ಹೆಣ್ಮಗಳನ್ನ ಅಡಿಯಿಂದ ಮುಡಿಯವರೆಗೆ ನೋಡ್ರಂತ, ನೋಡಿ ಹೇಳ್ರಂತ, ಈ ನಿನ್ನ ನತ್ತ ಈ ಸದ್ಯನ ಸಿಗ್ತತ್ ಹೋಗುವ ಅಂತ ಹೇಳ್ರಂತ. ಆಗ ಒಂದು ತರ ಸಂತೋಷ ಆತಂತ. ಎಲ್ಲಾರು ನಾಳೆ ನಾಳೆ ನಾತಿರು, ಈ ನತ್ತ ನನಗೆ ಈ ಸದ್ಯ ಸಿಗ್ತತ್ ಅಂತಂದ್ರು, ಹೆಂಗಂದ್ರಿ ಇವ್ರ ಅಂತಂದಾಗ ಅವ್ರು ಹೇಳ್ರಂತ, ಧ್ಯಾನ ಮಾಡ್ಬೇಕವಾ, ಭಕ್ತಿ ಮಾಡ್ಬೇಕು, ನಾಳೆ ಮಾಡ್ತಾನ ಅವ್ರ ನಾಯಿ ಮಕ್ಕಳವ, ಇಂದ್ ಮಾಡ್ತಾನ ಅವ್ರ ಹಂದಿ ಮಕ್ಕಳ, ಈ ಸದ್ಯ ಮಾಡ್ತಾನ ಅವ್ರ ಸದ್ಗುರುವಿನ ಮಕ್ಕಳದಾರವ, ಅದಕ್ಕೆ ಈ ಸದ್ಯ ಸಿಗ್ತತ್ ಹೋಗಂತ ಹೇಳ್ರ.
ಆಗ ಯಪ್ಪ ಹ್ಯಾಂಗ ಹೇಳಿದೆ ಅಂದ್ಲತ್ತ, ನಿನ್ನ ನತ್ ಎಲ್ಲಿ ಹೋಗಿಲ್ವಾ, ಸರಗ್ ತಗೊಂಡು ಮೋತಿ ವರ್ಷವಾಗ ಇಲ್ಲೇ ಎದಿ ಮೇಲೆ ಜೋತಾಡತತಿ ತಗೊಂಡು ಹೋಗತ್ತ ಹೇಳ್ರಿ. ಆಗ ಆಕಿಗೆ ಈ ಪ್ರಪಂಚದ ಅಜ್ಞಾನದಿಂದ ಏನು ತುಂಬಿ ತುಳಿಕಾಡತ್ತಿತ್ಲ ಅದನ್ನ ಬಿಟ್ಟ ಆ ಪ್ರವಚನ ಹೇಳ್ತಕ್ಕಂಥ ಗುರುವಿನ ಪಾದಕ್ಕೆ ಶರಣಾಗಿ ಸಮರ್ಥ ಸದ್ಗುರುನ ಅರಸ್ಕೊಂಡ ಭಕ್ತಿ ಧ್ಯಾನ ಮಾಡಿ ಕೈಲಾಸದೊಳಗೆ ಒಂದು ಪದವಿ ತಗೊಂಡು ಹೋದ್ಲು ಅಂತ ಹೇಳ್ತಾರೆ ಶರಣರು. ನೆರೆ ಕೆನ್ನೆಗೆ ತೊರೆ ಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಗಿ ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ ಮುಪ್ಪಿಂದೊಪ್ಪು ಒಳೆಸದ ಮುನ್ನ ನೆನೆಸು ನಮ್ಮ ಕೂಡಲ ಸಂಗಮ ದೇವನ ಅಂತ ಹೇಳ್ತಾರೆ. ವಯಸ್ಸಿನಾಗ ಮಾಡಬಾರ್ದೆಲ್ಲ ಮಾಡಿ, ಮಂದಿ ಹೊಲದಾಗ ಬದ್ನಿಕಾಯಿ ಬಟಾಟಿ ತುಡುಗು ಮಾಡಿ, ಯಾರ್ದಾರ ಬೋರ್ನ್ಯಾಗ 4 ಇಂಚ್ ನೀರು ಬಿದ್ರ ಅದನ್ನ ರಾತ್ರಿ ಹೋಗಿ ಕಲ್ಲು ಒಗದ, ಯಾರ್ದಾರ ಚಂದಂಗೆ ಕಬ್ಬ ಟೊಮೆಟೊ ಬೆಳೆದ್ರ ಅದಕ್ಕೊಂದು 4 ಚೀಟಿ ಚಪಾತಿ ಮಾಡಿ ಲಿಂಬಿಕಾಯಿ ಒಗದ, ಇದನ್ನ ಮಾಡ್ರೆ ಸಮರ್ ಸದ್ಗುರುನಾಥನ ಆಶೀರ್ವಾದ ಆಗೋದಿಲ್ಲ. ಮೊದಲ ಮನಸ್ಸು ಶುದ್ಧ ಇಟ್ಕೋಬೇಕ, ಸಮರ್ ಸದ್ಗುರುನಾಥನ ಆಶ್ರಯ ಪಡಿಬೇಕ, ಧ್ಯಾನ ಮಾಡ್ಬೇಕ, ಭಕ್ತಿ ಮಾಡ್ಬೇಕ. ಭಕ್ತಿ ಮಾಡಿ ಶಕ್ತಿ ಬಂತಂದ್ರ ನೀ ಎಲ್ಲಿ ಕುಂಡಿರ್ತಿ ನೋಡ, ಕೈಲಾಸ ಶಿವ ನಿನ್ನ ಮನಿ ಬಾಗಿಲಿಗೆ ಬರ್ತಾನಂತ ಹೇಳ್ತಾರ ಶರಣರು ಒಂದ್ ಕಡೆ. ಅದಕ್ಕ ತಾಯಂದಿರೇ, ನಾವೇನು ಬಾಳ ಹೇಳೋದು ಬೇಡ, ಕೇಳೋದು ಬೇಡ, ಏನು ಮಾಡೋದು ಬೇಕಾಗಿಲ್ಲ. ನಮ್ಮ ಹೆಣ್ಮಕ್ಳ ಕಟ್ಟಿ ಮ್ಯಾಲ ಕುಂತ 6 ತಿಂಗಳು ಉಸಾಬರಿ ಮಾಡೋದು ಬಿಟ್ರೆ ಅಂದ್ರೆ ಕಲಿಯುಗದಾಗ ದತ್ತರಿಗೆ ಬಾವು ಮಗವು ನೀವ, ಇಟ್ಗಿ ಭೀಮಾವು ನೀವ ಅದರಿ. ಇವತ್ತಿನ ದಿವಸ ಪರಿಸ್ಥಿತಿ ಏನಾಗೈತಂತಂದ್ರ, ಮನಿ ಒಳಗ ಹಣ್ಣು ಹಾಗಲಾಗಿರ್ತಕ್ಕ ಒಂದು ಅತ್ತಿ ಮಾವ ಮನ್ಯಾಗಿರ್ತಾರ. ಅತ್ತಿ ಮಾವ ಮನ್ಯಾಗಿದ್ದಾಗ ಆ ಹೆಣ್ಮಗಳು ಒಂದು ರೊಟ್ಟಿ ಕೊಟ್ಟ ಬಿಸಿ ಒಂದು ರೊಟ್ಟಿ ಮಾಡಿ ತಿನ್ನಿಸಿ ಬಸವಣ್ಣಗೆ ಬಂದ್ಲ ಅಂದ್ರ ಬಸವಣ್ಣ ನೀವು ಬರಬೇಡ್ರ ಅಂತ ಹೇಳ್ತಾನ. ಯಾಕೆ ಬರಬೇಡ್ರ ಅಂತಂದ್ರ ಮನಿ ಒಳಗ ಗಂಡ ಮಕ್ಕಳಿಗೆ ತಾಯಿ ತಂದೆನ ದೇವ್ರ, ಮನಿ ಒಳಗ ಇರ್ತಕ್ಕಂಥ ಸೊಸಿಗೆ ಅತ್ತಿ ಮಾವನ ದೇವ್ರ. ಅತ್ತಿ ಮಾವನ ಸೇವಾ ಯಾವ ಹೆಣ್ಮಗಳು ಮಾಡ್ತಾಳೋ ಆಕಿ ಮನಿ ಬಾಗ್ಲಿಗೆ ನಾನೇ ಬರ್ತಾನಂತ ಹೇಳ್ತಾಳ ಮಹಾಲಕ್ಷ್ಮಿ. ತಲೆಯಾಗಿರ್ಲಿ ನಿಮ್ಗೆಲ್ಲರಿಗೂ. ಇವತ್ತಿನ ದಿವಸ ಹೇಳೋದು ಬಹಳ ಆಗೈತಿ, ಕೇಳೋದು ಬಹಳ ಆಗೈತಿ, ನಡ್ಕೊಳ್ಳೋರು ಕಡಿಮೆ ಆಗ್ಯಾರಷ್ಟ. ಅದಕ್ಕೆ ಹೇಳ್ತಾನ ಬಸವಣ್ಣ, ನುಡಿದಂತೆ ನಡೆ ಇದೇ ಜನ್ಮ ಕಡೆ ಅಂತ ಹೇಳ್ಯಾರ. ಕಲಿಯುಗದೊಳಗ ಎಂತೆಂತ ಕೊರೋನಾ ರೋಗಗಳು ಬಂದ್ ಹೋದು, ಎಂತೆಂತ ಮನಸ್ಸುಗಳು ಕೆಟ್ಟ ಹೋಗ್ಯಾವ, ಎಲ್ಲೆಲ್ಲ ಏನೇನೋ ನಡ್ದತಿ. ಅದಕ್ಕ ಇಷ್ಟು ಬಂದಿ ನಡಕ ನಾವೊಬ್ರು ಚಲೋ ಆದ್ರ ನಮ್ಗೇನಾಗುದು, ನಾವು 10 ಜೋಡಿ 11 ಆಗೋಣ ಅನ್ನೋದು ಬೇಡ. ನಿಮ್ಮ ಪುರ್ತೇಕ ನೀವು ಒಬ್ರು ಧ್ಯಾನ ಮಾಡಿ ಭಕ್ತಿ ಮಾಡಿ ಗುರುವಿನ ಸೇವಾ ಮಾಡಿದ್ದ ಆತಂತಂದ್ರ ಕಲಿಯುಗದೊಳಗ ನಿಮ್ಮಂತವ್ರ ಒಬ್ಬರು ಪುಣ್ಯದಿಂದ ನಾಡಿನೊಳಗ ಮಳಿ ಬೆಳೆ ಸಮೃದ್ಧಿ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೇನೆ. ಸಮರ್ಥ ರಾಮದಾಸರು ಒಂದು ಸಣ್ಣ ಹಳ್ಳಿ, ಆ ಹಳ್ಳಿಯೊಳಗೆ ಭಿಕ್ಷಾ ಬೇಡಕ್ ಹೋಗಿದ್ರು.
ಭಿಕ್ಷಾ ಬೇಡಕ್ ಹೋದಾಗ ಎಲ್ಲ ಭಿಕ್ಷಾ ನೀಡಿಸ್ಕೊಂಡ್ರು. ಒಂದು ಮನೆ ಇತ್ತು, ಆ ಮನೆಗೆ ಭಿಕ್ಷಾ ಕೇಳಕ್ ಬಂದ್ರು. ಬಾಗಲಕ್ ನಿಂತ್ರು, ಭವತಿ ಭಿಕ್ಷಾಂ ದೇಹಿ ಅಂದ್ರು. ಆ ಕಡೆಯಿಂದ ಒಬ್ಬ ಕೆನ್ಮಗಳ ಮನ್ಯಾಗ ಶಾಂತಿ ಇಲ್ಲ, ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಗುರುವಿನ ಸೇವಾ ಮಾಡಿರ್ಲಿಲ್ಲ, ಪೂಜಾ ಪುನಸ್ಕಾರ ಅಂತ ಮೊದಲ ಗೊತ್ತಿರ್ಲಿಲ್ಲ. ಎಲ್ಲಾರನು ಎದ್ರು ಬೇಯ್ತಳು, ಕುಂತ್ರು ಬೇಯ್ತಳು, ನಿಂತ್ರು ಬೇಯ್ತಳು, ವಟ ವಟ ಪಿಟಿ ಪಿಟಿ ಅನ್ಕೋತ ಒಂದ್ ಹರಕ ಚಾದರ್ ಇತ್ತು ಕೌದಿ ಅಂತಾದ, ಅದನ್ನ ತಗೊಂಡು ಮನಿ ಎಲ್ಲ ಪರ್ಸಿ ಒರ್ಸಾಕತ್ತಿಳು. ಆಕಿ ಮನಿ ಬಾಗಿಲಿಗೆ ಬಂದ್ ಸಮರ್ಥ ರಾಮದಾಸರು ಭಿಕ್ಷಾ ಕೇಳ್ರಂತ, ಕಡದ್ರ ನಾಲ್ಕು ತುಂಡಾಗ್ತಿ, ನೀ ನನ್ನ ಭಿಕ್ಷಾ ಕೇಳಕ್ ಬಂದಿದ್ದಿ, ದುಡ್ಡು ತಿನ್ನಾಕ ನಿನಗೆ ಯಾಕಂತ ಏನಾಗ್ತದ ಅಂತ ಹೇಳಿ ಸಮರ್ಥ ದೊಡ್ಡವರಲ್ಲಿ ದೊಡ್ಡ ಗುಣ ಇರ್ತೈತಿ. ಸಮರ್ಥ ರಾಮದಾಸರನ್ನ ಬೇದ ಆ ಏನು ತಟ್ಲೆ ವರ್ಷಾತಿಳ ಪರ್ಸಿ ವರ್ಷಾತಿಳ ಜಮಖಾನ ಹರಿದ ಪಟ್ಟಿಲೆ ಅದನ್ನ ತಂದ್ ಇದನ್ನ ಹಾಕ್ತಾನ ನೋಡಂತ ಹೇಳಿ ಆ ಪಟ್ಟಿ ತಂದ ರಾಮದಾಸರು ಜೋಳಿಗ್ಯಾಗ ಹಾಕಿಬಿಟ್ಲಂತ. ನೋಡ್ರಿ, ಸಮರ್ಥ ರಾಮದಾಸರು ಆತ್ವಾ ತಾಯಿ, ನಾ ಇದನ್ನ ಸ್ವೀಕಾರ ಮಾಡ್ತನು. ಎಷ್ಟು ಟೆನ್ಷನ್ ಮಾಡ್ಕೊಂಡಿವ, ಎಷ್ಟು ತ್ರಾಸ ಮಾಡ್ಕೊಳತಿ, ಈ ಪ್ರಪಂಚಕ್ಕಾಗಿ ಎಷ್ಟು ನೀ ಬಡದಾಡಿ ಓಟ ಓಟ ಹಚ್ಚಿದಿ, ಉಂಡು ಕೋಳಿ ನಿನಗೆ ಮೈ ಹತ್ತವಲ್ತ ಅಂತ ಹೇಳಿ ಸಮರ್ಥ ರಾಮದಾಸರು ಆಕಿ ಒಂದು ಜಮಖಾನ್ ಹರಿದ ಪಟ್ಟಿ ತಗೊಂಡ ಊರ್ ಹೊರಗೆ ದಾಟಿ ಹೋಗುವಾಗ ಒಂದು ಹಳ್ಳ ಹತ್ತಂತ, ಹಳ್ಳದ ಮ್ಯಾಲ ಒಂದು ಪರಕ ಪಡಿಗಲ್ಲಿತ್ತಂತ, ಕುಂತ್ರಂತ ಬರ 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 ಅರ್ವಿ ಹೊಳಿಗೆ ಹಚ್ಚಿ ಆ ಕಲ್ ಮ್ಯಾಲ ತಿಕ್ರಂತ, ಆ ಹೊಲಸರ್ವಿ ಪರ್ಸಿ ವರ್ಷರ್ವಿ ಬೆಳ್ಳಗ ಶುಭ್ರ ಆತಂತ, ಬೆಳ್ಳಗ ಶುಭ್ರ ಆತಂತ. ಅದನ್ನು ಒಣಗಿಸ್ರಂತ ಬಿಸಿಲಾಗ ಹಾಕಿ ಒಣಗಿಸ ಅರ್ವಿ ಕೈಯಾಗ ಹಿಡ್ದ ಅದ್ರನ್ನು ನಾಲ್ಕು ದಾರದ ಎಳಿ ತಕ್ಕೊಂಡ್ರಂತ, ಜಮಖಾನದಾಗೇನು ದಾರದ ಎಳಿ ತಕೊಂಡ್ರಂತ, ಒಂದು ಹೊಸ ಪಣತಿ ತಂದ್ರಂತ, ಎಣ್ಣೆ ಹಾಕಿರಂತ. ಆಕಿ ಕೊಟ್ಟಿರ್ತಕ್ಕಂಥ ಹರಕ ಜಮಖಾನದ ನಾಲ್ಕು ಎಳಿ ಬತ್ತಿ ಮಾಡಿ ಬತ್ತಿ ಹಚ್ಚುವಾಗ ಅಂದ್ರಂತ, ಏ ದೀಪವೇ, ಏ ಪರಮಾತ್ಮ, ಯಾವ ಹೆಣ್ಮಗಳ ಭಕ್ತಿಯಿಂದ ನನಗೆ ಈ ಜಮಖಾನ ಭಿಕ್ಷಾ ಹಾಕ್ಯಾಳ, ಆಕೆ ಶಾಂತಿ ನೆಮ್ಮದಿಯಿಂದ ಜೀವನ ಹಾಳಾಗಿ ಹೊಂಟತಿ, ಈ ದೀಪ ಎಷ್ಟು ಶಾಂತಂಗೆ ಉರಿತೈತ್ಲ, ಆಕಿ ಮನಸ್ಸಿಗೆ ಶಾಂತಿ ಸಿಗ್ಲಿ, ಸಮಾಧಾನ ಸಿಗ್ಲಿ, ನೆಮ್ಮದಿ ಸಿಗ್ಲಿ ಅಂತ ಹೇಳಿ ಆಕಿ ಹೆಸರ ಮೇಲೆ ಆ ದೀಪ ಹಚ್ಚಿಬಿಟ್ರಂತ. 15 ದಿವಸಗಳ ನಂತರ ಸಮರ್ಥ ರಾಮದಾಸರು ಅದ ಓಣಿಗೆ ಭಿಕ್ಷಾ ಕೇಳಕ್ ಬಂದ್ರಂತ. ಎಲ್ಲಾ ಕಡೆ ಕೇಳ್ರಕಿ ಮನಿಗ್ ಹೋಗ್ಲಿಲ್ಲ. ಹಾದ್ಯಾಗ ನಟ್ ನಡಕ್ ನಿಂತ್ರಂತ. ಬರಾಬರ ಭಿಕ್ಷಾ ಕೇಳಾಗ ಓಡ್ಕೋತ ಬಂದಕ್ಕೆ ಒಬ್ಬ ಹೆಣ್ಮಗಳು ದಡಲ್ಲತ್ ಕಾಲ್ ಮೇಲೆ ಬಿದ್ದ, ಯಪ್ಪ ನಾನು ಉದ್ಧಾರ ಮಾಡಿದಿ, ನನ್ನ ಮನಸ್ಸಿಗೆ ಶಾಂತಿ ಸಿಕ್ಕೈತಿ, ನನ್ನ ಮನಸ್ಸಿಗೆ ನೆಮ್ಮದಿ ಸಿಕ್ಕೈತಿ, ನನಗೆ ಸಮಾಧಾನ ಸಿಕ್ಕೈತಿ, ನಿನ್ನ ಪುಣ್ಯದಿಂದ ನನ್ನ ಜನ್ಮ ಪಾವನ ಆಗೈತಪ್ಪ, ನನ್ನ ತಲೆ ಶಾಂತ ಆಗಿ ನಾ ಒಳ್ಳೆ ಸಮಾಧಾನದಿಂದ ಅದನು, ಪರಮಾತ್ಮ ನಿನ್ನ ಪುಣ್ಯ ಅಂತ ಹೇಳಿ ಕಾಲಿಗೆ ಬಿದ್ದಾಗ ಸಮರ್ಥ ರಾಮದಾಸ್ ಹೇಳ್ರಂತ, ಯವ್ವ ನನ್ನ ಪುಣ್ಯ ಅಲ್ಲ, ನೀ ಪರಿಸಿ ವರ್ಷ ಜಮಖಾನ್ ಏನು ನನ್ನ ಇದ್ರಾಗ ಹೋಗುದಿಲ್ಲ ಜೋಳಿಗ್ಯಾಗ, ಆ ಪರಿಸಿ ವರ್ಷ ಅರಿವಿ ಪುಣ್ಯವ ಇಟ್ಟಲ್ಲ ನಿನ್ನ ಕೆಲಸ ಮಾಡೈತಿ, ಯಾಕೆ ನಿನ್ನ ಮನಿ ದೀಪ ಹತ್ತೈತಿ ಅಂತ ಹೇಳ್ರಂತವ್ರು. ಹಂಗ ತಾಯಂದಿರೇ, ಶರಣರು ಒಂದು ಮಾತು ಹೇಳ್ತಾರ. ಏನ್ ಹೇಳ್ತಾರ ಅಂದ್ರ, ಬಂಗಾರದ ಬಳೆ ಇಟ್ಟು ಬೈಬೇಡ ಬಡವರನ್ನ. ಇದೆಲ್ಲ ಸ್ಥಿರವಲ್ಲ, ಇದು ಯಾವಾಗ ಏನಾಗ್ತತ್ ಹೇಳಕ್ ಆಗುದಿಲ್ಲ. ಅದ ಒಗ್ಯಾನ, ಅದ ಭಾಂಡೆ, ಅದ ಅಡ್ಗಿ, ಆ ನೆಗ್ಯಾನ ಮಕ್ಕಳು ಹೊಂದಾಣಿಕೆ ಇರುದಿಲ್ಲ, ಪ್ರೀತಿ ಇರುದಿಲ್ಲ, ವಿಶ್ವಾಸ ಇರುದಿಲ್ಲ, ಅಡಿಗೆ ಮಾಡ್ರೆ ಒಬ್ರಿಗೊಬ್ರು ತಿನ್ನೋ ಮನಸ್ಸು ಇರುದಿಲ್ಲ. ಆದ್ರ ಅನ್ನದಂತೆ ಮನ. ಮಹಾತ್ಮರು ಎಲ್ಲಾರು ಮನ್ಯಾಗ ಊಟ ಮಾಡ್ತಾರ, ಆದ್ರ ಒಬ್ಬೊವ್ರ ಮನ್ಯಾಗ ಯಾಕೆ ಮಾಡುದಿಲ್ಲ ಅಂದ್ರ, ಯಾವ ಹೆಣ್ಮಕ್ಳು ಹೆಂಗ ಅಡಿಗೆ ಮಾಡಿ ಹಾಕಿರ್ತಾರೆ ಅಂತ ಬುದ್ಧಿ ಬರ್ತೈತೆ ಅಂತ ಅನ್ನೋದಿಲ್ಲ ಇಷ್ಟ. ಅದಕ್ಕ ತಾಯಂದಿರೇ, ಮಹಾತ್ಮರು ಏನ್ ಹೇಳ್ತಾರಂದ್ರ, ನೀವು ಒಂದ್ 50 ರೊಟ್ಟಿ ಬಡಿಯುವಾಗ ಒಮ್ಮೆ ಓಂ ನಮಃ ಶಿವಾಯ ಅಂತ ಹೇಳಿ ರೊಟ್ಟಿ ಬಡೀರಿ. ಆ ರೊಟ್ಟಿ ಮಾಡ್ಕೋತ ಧ್ಯಾನ ಮಾಡ್ಕೋತ ರೊಟ್ಟಿ ಬಡದ್ರ ಅಂದ್ರ ನಿಮ್ಮ ಕೈಗೆ ಧನು ಆದದ್ದು ಗೊತ್ತಾಗುದಿಲ್ಲ, ಅದಕ್ಕೆ ಧ್ಯಾನ ಮಾಡ್ಕೋತ ರೊಟ್ಟಿ ಬಡೀರಿ ಅಂತ ಹೇಳ್ತಾರ. ಜಾತಿ ನಾವು ಮಾಡಿ ಜಗತ್ತು ಕೆಡಿಸಿದೇವ, ಪರಮಾತ್ಮಗ ಜಾತಿ ಇಲ್ಲ. ನೀವು ಎಲ್ಲೇ ಹೊಳೆಯಾಗಿ ಎಲ್ಲೇ ಹಳ್ಳಾಗಿ ಮಳೆ ಆದ್ರೂ ಕೂಡ ಹೋಗಿ ಸಮುದ್ರನ ಸೇರ್ಬೇಕು. ಹಂಗ ನೀವು ಯಾವ್ದಾ ದೇವ್ರ ಭಕ್ತಿ ಮಾಡಿರೋ ಅದು ಹೋಗಿ ಸಮುದ್ರನ ಕೂಡ್ತೈತಿ. ಅಕ್ಕಿ ಹಸ ಮಾಡ್ತಿರ್ತಾರೆ, ಜೋಳ ಹಸ ಮಾಡ್ತಿರ್ತಾರೆ, ಗೊಂಜಾಳ ಹಸ ಮಾಡ್ತಿರ್ತಾರೆ, ಪುಂಡಿ ಪಲ್ಯ ಹಸ ಮಾಡ್ತಿರ್ತಾರೆ, ಮೆಂತೆ ಪಲ್ಯ ಸೋಸ್ತಿರ್ತಾರೆ. ಇದನ್ನೆಲ್ಲಾ ಮಾಡ್ಕೋತ ಧ್ಯಾನ ಮಾಡ್ಕೋತ 1000 ಕಡ್ಡಿ ಪುಂಡಿ ಪಲ್ಯ ಇರ್ತತಿ. ಆದ್ರ ಅದು ಒಂದೊಂದ ಎಲಿಗೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಮಹಾಲಕ್ಷ್ಮಿ ಅನ್ಕೋತ ನೀವು ಪುಂಡಿ ಪಲ್ಯ ಸೋಸಿ ಆ ರೊಟ್ಟಿ ಒಳಗ ಪುಂಡಿ ಪಲ್ಯ ಇಟ್ಟ ನಿಮ್ಮ ಗಂಡುಗಳಿಗೆ ತಿನ್ನಾಕ ಕೊಟ್ರಿ ಅಂದ್ರ ಕಲಿಯುಗದೊಳಗ ಗಂಡುಗಳು ಸೆರದ ಅಂಗಡಿಗೆ ಹೋಗೋದು ಬಂದ್ ಮಾಡ್ತಾರ ನೋಡ. ಅಷ್ಟು ತಾಕತ್ ಹೆಣ್ಮಕ್ಳ ಕೈಯಾಗೈತಿ. ನಾವ್ ಎತ್ತರ ಮಕ್ಕ ಮಾಡ್ಕೊಂಡು ಎತ್ತರ ರೊಟ್ಟಿ ಬಡದ ತಿಂದು ಹೋದ್ರ ಸಾಕನ್ನಾಕತ್ತೇವು. ಆ ರೊಟ್ಟಿನೂ ಹಂಗ ಕುಣದಾಡ್ತಾವ, ಅವ್ರು ತಿಂದವ್ರ ಮನಸ್ಸು ಹಂಗ ಕುಣದಾಡ್ತತಿ. ಹಿಂದ ಜನಾಬಾಯಿ ಕೊಳ್ಳ ವಿಠಲ್ ವಿಠಲ್ ಅಂದು ಅಂತ. ಯಾಕಂದು ಅಂದ್ರ ಬೂದಿಯ ಧರಿಸಿದ್ರ ವಾದಿತ ಬೋರೋಗ ಅಂದ್ರ. ಆ ಬೂದಿ ಎಂತ ಬೂದಿ ಅಂದ್ರ ಹಂಗ ಸಗಣಿ ಬೂದಿ ಅಲ್ಲ, ಆ ಕುಳ್ಳ ಧ್ಯಾನ ಮಾಡ್ಕೊತ ಬಡದಿರ್ತಕ್ಕಂತ ಬೂದಿ ಒಳಗೊಂದು ಶಕ್ತಿ ಇರ್ತತಿ. ಆ ಬೂದಿ ಹನಿಗೆ ಹಚ್ಕೊಂಡ್ರ ಬಂದಿರತಕ್ಕಂತ ರೋಗ ಕೂಡ ಪರಿಹಾರ ಆಗ್ತತಿ ಅಂತ ಶರಣರು ಹೇಳ್ತಾರ. ಇನ್ನ ಶರಣರ ಸಂಘ ಹೆಂಗ ಮಾಡೋದು? ಏನ್ ಪುಣ್ಯ ಏನ್ ಪಾಪ? ಹೌದ, 1000 ಮಂದಿಗೆ ಮ್ಯಾಲ ನೀವು ಊಟಕ್ಕೆ ಹಾಕಾಕತ್ತಾರಿ, ದಾಸೋಹ ಮಾಡತ್ತಾರಿ. ಏ ನಾವು 1000 ಮಂದಿಗೆ ಅಡಿಗೆ ಮಾಡಿಸಿ ಊಟಕ್ಕೆ ಹಾಕತ್ತೇವೆ, ಪುಣ್ಯ ಬರ್ತತಂತಾರಿ. ಆದ್ರ ಆ ಪುಣ್ಯ ಬರ್ತೈತೆ ಅನ್ನುವ ಕಾಲಾಗ ಒಂದು ಇರುವಿ ಬಂದಿರ್ತದ. ಆ ಇರುವಿ ತುಳಿದ ಮ್ಯಾಲ ಊಟಕ್ಕೆ ನೀಡ್ತಾರಲ್ಲ, ಸೂಕ್ಷ್ಮ ಒಂದು ಪಾಪ ಆಗಿ ಬಿಡ್ತತಿ. ಇನ್ ಎಷ್ಟೋ ಮಂದಿ ಸಾಕಷ್ಟು ಪಾಪ ಮಾಡಿರ್ತಾರ. ಹಾದಿಲಿ ಹಿಡಿದು ಒಂದು ಮುದುಕಿ ಮೇವಿನ ಹೊರಿ ಹೊತ್ಕೊಂಡು ಹೋಗ್ತಿರ್ತತಿ. ಆಕೆ ಅಂತಾಳೆ, ಯಪ್ಪ ಮೇವಿನ ಹೊರಿ ವಜನ ಆಗೈತಿ, ನಡ್ ಪೂಲ್ ಮೇಲೆ ಇಳಿಸ್ಬಾ ಅಂತಾಳ. ಅವ್ ತಿಳಿದು ಇಳಿಸ್ತಾನೋ ತಿಳಿದ ಇಳಿಸ್ತಾನೋ ಗೊತ್ತಿಲ್ಲ. ಆ ಮುದುಕಿ ತಲಿ ಮೇಲೆ ಭಾರ ತೆಗೆದು ಪೂಲ್ ಮೇಲೆ ಇಡ್ತಾನೋ, ಯಪ್ಪ ಪುಣ್ಯ ಹತ್ಲಿ ಅಂತಾಳ. ತಿಳಿಲಾರ್ದಂಗ ಪುಣ್ಯ ಹತ್ತತಿ. ಹಂಗ ಕೊನೆಯದಾಗಿ ಯಾಕರ ನಮ್ಮ ಅಪ್ಪ ಇನ್ನೂ ಬಹಳ ಚಂದ ಹೇಳ್ತಾರ ಇದ್ರ ಬದ್ದಲ. ಒಂದ್ ಮಾತು ಹೇಳಿ ಮುಗಿಸ್ತಾನ, ನಿಮಗೆಲ್ಲ ಗೊತ್ತಿರ್ಬೇಕು. ಹಿಪ್ಪರಿಗೆ ಸಂಗಯ್ಯಪ್ಪನವರು ಜಂಗಮರು.
ಗಿರ್ಮಲ್ಲೇಶ್ವರ ಗುರುಗಳು ಗಾನಗೇರು. ಸಂಗಾಯಪ್ಪನವರು ಗುರುವಿನಂತಲ್ಲಿ ಹೋಗ್ಬೇಕಾದ್ರ ಹೆಂಗ್ ಹೋಗ್ತೀರಂದ್ರ ಅಖಂಡ ಧ್ಯಾನ ಮಾಡ್ತೀರಂತ, ಭಕ್ತಿ ಮಾಡ್ತೀರಂತ, ಎಲ್ಲಕ್ಕಿಂತಲೂ ಹೆಚ್ಚು ಗುರುವಿನ ಸೇವಾ ಮಾಡ್ತೀರಂತ. ಹೆಂಗ ಸೇವಾ ಮಾಡ್ತಿರು? ಗುರುವಿನ ಹಂತೇಲಿ ಗುರು ಮಾತಾಡುವಾಗ ಯಾರ ಹೆಣ್ಮಕ್ಳು ಬಂದ್ರಂದ್ರ, ಯವ್ವ ನೀವು ಜಳಕ ಮಾಡಿ ಗಪ್ಪ ಗುರುವಿನ ಮಾತು ಕೇಳೋಗ್ರಿ ಬಾ, ನಿಮ್ಮ ಅರಿವೆಲ್ಲ ನಾ ಒಗದ್ ಹಾಕ್ತಾನಂತೇಳಿ ಅವ್ರ ಮುಂದೆ ಹೇಳ್ತಿರ್ಲಿಲ್ಲ ಅಂತ. ಹೆಣ್ಮಕ್ಳು ಹೊಳಿ ದಂಡಿ ಮೇಲೆ ಸ್ನಾನ ಮಾಡಿ ಗುರುವಿನ ಅಂತೇಳಿ ಬರೋದ್ರೋಗ ಅಂದ್ರ ಆ ಅರಿವಿ ಎಲ್ಲ ತೊಳೆದು ಒಗನಾಗ ಹಾಕಿಬಿಡವ್ರಂತ. ಗುರು ಮಾತು ಹೇಳ್ತಿದ್ರಂತ. ತಾಯಿ ಎಮ್ಮಿ ಮಾರ್ಕೊಂಡ್ ಬರೋಗಂತ ಕಳ್ಸಿಳಂತ. ಎಮ್ಮಿ ಮಾರಿ ಬರುವಾಗ ಹರಿಜನ್ರ ಹೆಣ್ಮಕ್ಳ ತಲಿ ಮ್ಯಾಲ ಸೀರೆ ಹರಿದ್ರ, ಯವ್ವ ನಿಮ್ಮ ತಲಿ ಮ್ಯಾಲ ಸೀರೆ ಹರಿದತಿ, ಗುರುವಿನ ಅಂತೇಳಿ ಹೊಂಟಿದಾರಿವಾ, ಚಲೋ ಒಂದೊಂದು ಸೀರೆ ಉಟ್ಕೊಂಡು ಹೋಗ್ರಿ ಅಂತ ಹೇಳಿ ಸಂಗಯ್ಯಪ್ಪನವ್ರು ಏನ್ ಮಾಡ್ತೀರಂದ್ರ ಆ ಎಮ್ಮಿ ಮಾರಕ್ ಕೊಟ್ಟು ರೊಕ್ಕ ಕೂಡ ಸೀರೆ ತಂದು ಕೊಟ್ಟು ಗುರುವಿನ ಅಂತೇಳಿ ಕಳಿಸ್ತೀರ. ಹೆಣ್ಮಕ್ಳು ಒಳಗ ಪ್ರವಚನ ಕೇಳಾಕ ಬಂದ್ರ ಚಪ್ಪಲ್ ಕಡೆ ಲಕ್ಷ ಇಡ್ಬೇಡ್ರವಾ, ಚಪ್ಪಲ್ ನಾ ಕಾಯ್ತನೋ ಗುರುವಿನ ಮಾತು ಕೇಳೋಗ್ರ ಅಂತ ಹೇಳಿ ಸೇವಾ ಮಾಡ್ತೀರ. ಹೆಣ್ಮಕ್ಳ ಮಕ್ಕಳ ಬಗಲಾನ ಕೂಸುಗಳು ಅಳಾಕತ್ರ, ಯವ್ವ ಕೂಸಿನ ಕಡೆ ಲಕ್ಷ ಕೊಡ್ಬೇಡ, ಗುರುವಿನ ಕಡೆ ಲಕ್ಷ ಕೊಡು. ಹೆಂಗಂತಂದ್ರ ಯಾವ ಒಬ್ಬ ಸಾವಿರ ತಾಯಿ ಪ್ರೀತಿ ಕೊಡ್ತಾಳು ಅಂತ ಸಾವಿರ ತಾಯಿ ಪ್ರೀತಿ ಕೊಡೋ ಶಕ್ತಿ ಯಾರಿಗೆ ಐತಂದ್ರ ಒಬ್ಬ ಸಮರ್ಥ ಸದ್ಗುರುವಿನಲ್ಲಿ ಅಥವಾ ಅದಕ್ಕೆ ಲಕ್ಷ ಕೊಟ್ಟು ಕೇಳೋಗಂತೇಳಿ ಆ ಮಕ್ಕಳ ತಾವಿಟ್ಕೊಂಡು ಸೇವಾ ಮಾಡ್ತೀರ. ಯಾರು? ಹಿಪ್ಪರಗಿ ಸಂಗಯ್ಯಪ್ಪನವ್ರು. ಹಿಂಗ ಸೇವಾ ಮಾಡ್ತಿದ್ರು. ಸೇವಾ ಮಾಡೋ ಟೈಮ್ದಾಗ ಒಂದು ದಿನ ಸಂಗಯ್ಯಪ್ಪನವ್ರು ದೇಹ ಬಿಟ್ರ. ಸಂಗಯ್ಯಪ್ಪನವ್ರು ದೇಹ ಬಿಟ್ರು. ಗಿರ್ಮಲ್ಲೇಶ್ವರ ಮಹಾರಾಜರಿಗೆ ಸುದ್ದಿ ಹೋತಂತ. ಸುದ್ದಿ ಹೋದ ನಂತರ ಹಿಂಗಿಂಗ್ರಿ ಸಂಗಯ್ಯಪ್ಪನವ್ರು ದೇಹ ಬಿಟ್ಟಾರ ಬರ್ರಿ ಅನ್ನುವಾಗ ಗುರುಗಳಿನ ಶಿಷ್ಯನ ಇದಕ್ಕೆ ಬರ್ಬೇಕಂತ ಕಾರ್ಯಕ್ಕೆ ಬರ್ಬೇಕನ್ನುವಾಗ ಹಿಪ್ಪರಿಗೆ ಸಂಗಯ್ಯಪ್ಪನವ್ರ ಒಳಗಿನ ಸ್ವರೂಪ ಹೋಗಿ ಒಂದು ತೋಟಕ್ಕೆ ಹೋತಂತ. ಅಲ್ಲಿ ಗೊಂಜಾಳತನಿ ಸೀತ್ನಿ ಬಹಳ ಪ್ರೀತಿ ಅಂತ, ಗುರುವಿಗೆ ಬಹಳ ಪ್ರೀತಿ ಅಂತ ಸೀತ್ನಿ ಅಂದ್ರ. ಆಗ ಅಲ್ಲಿ ಹೋಗಿ ಹೇಳ್ರಂತ, ಇವತ್ತು ಗುರುಗಳು ಇಂಥವ್ರ ಮನಿಗೆ ಬರತ್ತಾರ, ಬಸ್ ಸ್ಟ್ಯಾಂಡ್ ಸಮೀಪ ಮನಿ ಐತಿ, ಆ ಮನಿಗೆ ಹೋಗಿ ಸೀತ್ನಿ ತಗೊಂಡ್ ಹೋಗ್ರಿ ಅಂತ ಹೇಳಿ ಹೇಳ್ತಂತ. ಅವ್ರೊಂದ್ ಚೀಲ ಸೀತ್ನಿ ತಗೊಂಡ್ ಇವ್ರ ಮನಿಗೆ ಬರೋದ್ರಾಗ ಇವ್ರಿಗೆ ಹೇಳ್ರಂತ, ಇಲ್ಲಿ ಬಂದ್ ಇವ್ರಿಗೆ ಹೇಳ್ರಂತ ಸಂಗಯ್ಯಪ್ಪನವ್ರು, ಗುರು ಬರಾತಾನವ ಈ ಸೀತ್ನಿ ಬಹಳ ಪ್ರೀತಿ, ಕುದಿಸಿಡ್ರ ಅಂತ ಹೇಳ್ರಂತ, ಹುರಿದು ಇಡ್ರಿ ಅಂತ ಹೇಳ್ರಂತ, ಸಜ್ಜ ಮಾಡಕ್ ಹೇಳ್ರಂತ. ಆತು ಎಲ್ಲಾ ಹೇಳ್ರು, ಗುರುಗಳು ಬರ್ತಾರ ಅಂತ ಹೇಳಿ ಎಲ್ಲಾ ಕಡೆ ಎಲ್ಲಾ ಭಕ್ತರಿದ್ರು. ಅವ್ರ ಮಂದಿ ಬಂದ ಸಂಗಯ್ಯಪ್ಪನವ್ರ ದೇಹ ಬಿಟ್ಟದ್ದ ಗೊತ್ತಿರ್ಲಿಲ್ಲ. ಬಸ್ ಸ್ಟ್ಯಾಂಡ್ ಸಮೀಪ ಬರ್ತಕ್ಕಂತ ಮನಿಗೆ ಬಂದು ಕೂತ್ರು. ಗುರುಗಳು ಬರತಾರ ಅಂತೇಳಿ ಎಲ್ಲಾ ತೋಟದಾನ ಮಂದಿ ಬಂದು ಅವ್ರ ಮನ್ಯಾಗ ಕೂತ್ರು. ಗುರುಗಳು ಆ ಕಡೆಯಿಂದ ಬಂದ್ರು. ಬಂದ್ ಕೂಡ್ಲೆ ಗೊಂಜಾಳ ಬೆಳೆಸಿ ಗಿಳಿಸಿ ಕೊಟ್ರು. ಏನ್ರಿ ಅಪ್ಪ ಅನಾಯಾಸ ಒಳೆ ಬಂದ್ರಲ್ಲ, ಏನ್ ಬಗ್ಗೆ ಬಂದ್ರಿ ಅಂತ ಭಕ್ತರ ಕೈ ಮುಗಿದ್ರಂತ. ಇಲ್ಪ ಸಂಗಯ್ಯಪ್ಪನವ್ರು ಇವತ್ತ ದೇಹ ಬಿಟ್ರು, ಅದಕ್ಕೆ ನಾ ಬನ್ನಿ ಅಂತ ಹೇಳ್ರಂತ. ಇಲ್ರಿ ಅಪ್ಪ, ಇದೇ ಬಂದ ಗುರುಗಳು ಬರ್ತಾರ, ತೋಟಕ್ಕೆ ಹೋಗಿ ಇದು ಬೆಳೆಸಿ ತಗೊಂಡ್ ಬಾ ಅಂತ ಹೇಳ್ಯಾರ ನನ್ ಗೊಂಜಾಳದ, ನಾ ಈಗ ತಗೊಂಡ್ ಬನ್ರಿ. ಹೌದಪ್ಪ ಅವ್ರಿಗೇನೂ ಆಗಿಲ್ಲ, ಯಾಕಂದ್ರ ನನ್ನ ಮನೆಗೆ ಬಂದು ಈಗ ನನಗೇನ್ ಹೇಳ್ಯಾರ ಅಂದ್ರೆ ಗುರುಗಳು ಬರ್ತಾರ, ಗೊಂಜಾಳ ಸೀತ್ ನೀವು ಕುದಿಸಿ ಅವ್ನು ಹುರಿದು ಇಡತ್ ಹೇಳ್ಯಾರ್ರಿ ಅಂತ ಹೇಳ್ರಂತ. ಇಲ್ಲಪ್ಪ ಹಂಗೇನಿಲ್ಲ ನಡ್ರಿ ಅಂತ ಹೇಳಿ ಎಲ್ಲಾರು ಕುಡ್ಕೊಂಡು ಹೋಗುದ್ರೋಗ ಸಂಗಯ್ಯಪ್ಪನವ್ರ ದೇಹ ಬಿಟ್ಟಿದ್ರಂತ. ಪಟ್ಕಾ ಸುತ್ಕೊಂಡು ಕುಣ್ಸಿರಂತ ಅವ್ರನ್ನ. ಆ ಗಿರ್ಮಲ್ಲೇಶ್ವರ ಮಹಾರಾಜರ ಗುರುಗಳು ಹೋಗಿ ಹೇಳ್ರಂತ, ಎರಡು ಕೈಯನ್ನ ಪಟಗಾದ ಮ್ಯಾಲ ಇಟ್ಟ, ನೀ ಇದ್ರು ಸೇವಾ ಮಾಡಿದಿಪ್ಪ, ಸತ್ರು ಸೇವಾ ಮಾಡಿದಿ, ಸೇವಾ ಮಾಡಿ ಸಂಗಯ್ಯಪ್ಪ ಆಗಿದಿಪ್ಪ, ಬೇಡಿದವ್ರಿಗೆ ಬೇಡಿದ ವರ ಕೊಡೋ ಶಕ್ತಿ ನಿನಗೆ ಬರ್ಲಿ ಅಂತ ಹೇಳಿ ಗುರು ಎರಡು ತಲೆ ಮ್ಯಾಲ ಕೈ ಇಟ್ಟು ಆಶೀರ್ವಾದ ಮಾಡ್ರಂತ. ಇವತ್ತಿಗೇನು ಇಂಚಗಿರಿ ಮಠದಿಂದ ಟ್ರಕ್ ಟ್ರಕ್ ಗಂಟ್ಲೆ ಹೂ ಹಿಪ್ಪರಗಿ ಮಠಕ್ಕೆ ಬಂದು ಗುರು ಶಿಷ್ಯನ ಜಾತ್ರೆ ಮಾಡ್ತಾನ ತಲೆಯಾಗಿರ್ಲಿ. ಅದಕ್ಕ ತಾಯಂದಿರೇ ನಂಬಿಕೆ ಬೇಕು. ನಂಬಿಕೆ ಶಂಭನ ಅರಮನೆ, ಹೌದಿಲ್ಲ? ನಾವೇನ್ ಮಾಡ್ತೇವು, ಇವ್ರ ಗುರುಗಳು ಕರೆಯದಾರೇನ, ಸುಳ್ಳದಾರೇನ, ನಮ್ಗತ್ತೆ ಕಣ್ಣ ಮೂಗ ಬಾಯಿ ಐತಿ, ಇವ್ರು ಅವ್ರನೋ ನಾವು ಅವ್ರನೋ. ಗುರುವಿನ ಕುಂತ ತಪಸ್ಸು ಮಾಡ್ರಿ, ಅವ್ರ ಊಚಿ ನೀಚುಗಳು ನೆನಸ್ಬೇಡ್ರಿ. ಗುರುವಿನ ಕುಂತ ತಪಸ್ಸು ಮಾಡ್ರಿ, ತಪಾಸ್ ಮಾಡಬೇಡ್ರಿ. ತಪಾಸ್ ಮಾಡೋದ್ರಿಂದ ಹಾನಿ ನಮಗ ಆಗ್ತತಿ. ಅದಕ್ಕ ತಾಯಂದಿರೇ ಒಂದು ತಲೆಯಾಗಿಟ್ಕೋರಿ, ನಿಮ್ಮ ಮನೆಯ ಬಾಗಿಲಿಗೆ ಒಬ್ಬಾಕಿ ಭಿಕ್ಷಾ ನೀಡಿಸ್ಕೊಳಕ್ ಬರ್ತಾಳ. ನೀವು ಏಕ್ಸಾರ ಬೋರ್ಮಾಳ ಟಿಕ್ಕೆ ಏನೇನು ಹಾಕೊಂಡು ಒಂದು ಬಿಲ್ಡಿಂಗ್ ಇರ್ತದೆ, ಬಿಲ್ಡಿಂಗ್ ಮೇಲೆ ಒಂದು ಕುರ್ಚಿ ಇಟ್ಕೊಂಡು ಕೂತಿರ್ತಾರೆ. ಆಕೆ ನಿಮ್ಮ ಮನೆ ಬಾಗಿಲಿಗೆ ಏನಂತ ಬರ್ತಾಳು? ಯವ್ವ ನೀಡ ಅಂತ ಬರ್ತಾಳ. ಆಗ ನೀವೇನಂತಾರಿ? ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಮುಂದಕ್ಕೆ ಆಗ ಅಂತ ಹೇಳ್ತಾರೆ. ಆಕೆ ಹೇಳ್ತಾಳು, ನಾನು ನಿಮ್ಮಂಗ ಬಿಲ್ಡಿಂಗ್ನ್ಯಾಗ ಕುಂತ ಕುರ್ಚಿ ಮ್ಯಾಲ ಕುಂತ ಏಕ್ಸಾರ್ ಬೋರ್ಮಾಳ ಹಾಕೊಂಡ ಬಿಲ್ವಾರ್ ಪಟ್ಲಿ ಹಾಕೊಂಡ ನೀಡಿಸ್ಕೊಳಕ್ ಬಂದವ್ರಿಗೆಲ್ಲ ಮುಂದಕ್ಕಾಗ ಮುಂದಕ್ಕಾಗ ಅಂದ ಈ ಜನ್ಮದಾಗ ಯವ್ವ ನೀಡ ಮನೆ ಮನೆ ಬಾಗ ಬಂದನು, ಮುಂದೆ ನೀ ನೀಡಿಸ್ಕೊಳಕ್ ಬರಬೇಡ ಅಂತ ನಮ್ಗೆ ಎಚ್ಚರಿಕೆ ಕೊಡಾಕ್ ಬರ್ತಾಳ. ಅದಕ್ಕೆ ಬಾಗಿಲಿಗೆ ಬಂದವ್ರಿಗೆ ಯಾವತ್ತು ನಾವು ನೀಡಿ ಕಳಿಸ್ಬೇಕು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರು, ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದೆ ಬಂದಾಗ ಕೊಡುವ ಆತನ ನಿಜ ದಾನಿ ಅಂತ ಹೇಳ್ತಾರೆ. ಇವತ್ತಿನ ದಿವಸ ಪೂಜ್ಯ ಅಪ್ಪಾಜಿ ಅವರು ಇನ್ನೂ ಬಹಳ ಮಾತಾಡೋರದಾರ. ಇವತ್ತಿನ ದಿವಸ PY Hunasala ಗ್ರಾಮಕ್ಕ ಇಲ್ಲಿ ಬಂದಾಗ ನನಗೆ ಎಷ್ಟು ಸಂತೋಷ ಆತಂತಂದ್ರ, ಬಂದದ್ದು ಸ್ವಾರ್ಥಕ ಆತನಿಸ್ತು. ಇಲ್ಲಿ ಸಂಸ್ಕಾರ ಐತಿ, ಭಕ್ತಿ ಐತಿ. ಪೂಜ್ಯ ನಮ್ಮ ಸುಣದೋಳಿ ಅಪ್ಪಾಜಿ ಅವ್ರು ಅಂದ್ರಂತ, ಸುಣದೋಳಿ ಕೆಲವೊಂದು ಜನ ಇವ್ರು ನಮ್ಮ ಸಹೋದರರು ಬಂದಿದ್ರು PY ಹುಣಸಾಳದವ್ರು. ವರ್ಷ ವರ್ಷ ನಾವು ಜಾತ್ರೆ ಮಾಡ್ತಿದ್ದು ರೀ, ಈ ಸರಿ ಒಬ್ಬವ್ರನ್ನ ಕರೆದು ಒಂದು 3 ದಿವಸ ಜಾತ್ರೆ ಮಾಡಿ ಎಲ್ಲಾರ ಕಡೆಯಿಂದ ಪ್ರವಚನ ಹೇಳ್ಸೋಣ ಅಂದಾರು ಅಪ್ಪವರು. ಅದಕ್ಕೆ ಈ ಸರಿ ಹೊಸ ಕಾರ್ಯಕ್ರಮ ಮಾಡತ್ತೀವ್ರಿ ಅಂತಂದ್ರು. ನಿಜವಾಗ್ಲು ಇಲ್ಲಿ ಏನ್ ಸಿಗ್ತೈತಂದ್ರ ಹೊಟ್ಟಿ ಊಟ ಅತ್ತ ಸಿಗುದಿಲ್ಲ, ನೆತ್ತಿ ಊಟ ಕೂಡ ಸಿಗ್ತೈತೆ ಅನ್ನತಕ್ಕಂಥದ್ದನ್ನ ಇವತ್ತು PY Hunasala ಗ್ರಾಮದ ಸಹೋದರರು ಸಹೋದರಿಯರು ನೀವೊಂದು ಶಾಬೀತ್ ಮಾಡಿ ತೋರಿಸಿದಾರೆ. ಯಾಕಂದ್ರೆ ಕಾರ್ಯಕ್ರಮ ಮಾಡೋದಂದ್ರೆ ಹಂಗ ಆಗುದಿಲ್ಲ. ಆ ಕಾರಣೀಭೂತರ ಪೂಜೆ ನಮ್ಮ ಸುಣದೋಳಿ ಅಪ್ಪಾಜಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ನೇತೃತ್ವ ವಹಿಸಿ ಬಹಳ ಎಲ್ಲರಿಗೂ ಸಲಹೆ ಸಹಕಾರ ಸಾಥ್ ಕೊಟ್ಟಿದ್ದಾರೆ. ಇವತ್ತಿನ ದಿವಸ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ ಈ ವರ್ಷದಿಂದ ನೀವು ಹಮ್ಮಿಕೊಂಡಿದ್ದೀರಿ. ವರ್ಷ ವರ್ಷ ಇನ್ನೂ ಇದಕ್ಕಿಂತ ಹೆಚ್ಚಿನ ಕಾರ್ಯಕ್ರಮ ನಡೀಲಿ ಅಂತಕ್ಕಂಥ ಮಾತನ್ನು ಹೇಳಿ ಪೂಜ್ಯ ಅಪ್ಪಾಜಿಯವರಿಗೆ ಮಾತಾಡೋಕೆ ಅವಕಾಶ ಕೊಟ್ಟು ನನಗೆ ಇಲ್ಲಿ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಸಮಸ್ತ ಸಹೋದರರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಒಂದು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿವರೆಗೆ.